ಇವತ್ತು ಮಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿ ಮಾಡತಕ್ಕಂಥ ಒಂದು ಅನಿವಾರ್ಯತೆಯನ್ನು ನಮ್ಮ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರ್ತಕ್ಕಂಥ SP ಅವರು ಇವತ್ತು ಅನಿವಾರ್ಯತೆಯನ್ನು ಸೃಷ್ಟಿ ಮಾಡಿಕೊಟ್ಟಿದ್ದಾರೆ. ಪ್ರಾಯಶಃ ನಿಮಗೆಲ್ಲರಿಗೂ ಗೊತ್ತಿದೆ, ಕಳೆದ ವಾರ ಬೆಳ್ತಂಗಡಿ ತಾಲೂಕಿನಲ್ಲಿ ಒಬ್ಬ ಅಮಾಯಕನನ್ನು ಬಂಧಿಸಿರ್ತಕ್ಕಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥ ಒಂದಷ್ಟು ಘಟನೆಗಳನ್ನು ನೀವೆಲ್ಲರೂ ಮಾಧ್ಯಮದ ಮೂಲಕ ನೀವು ಎಲ್ಲ ಸ್ನೇಹಿತರು ಬಂದಿದ್ರಿ, ನೀವು ನೋಡಿದ್ದೀರಿ. ಪ್ರಾಯಶಃ ಅದಾದ ನಂತರ ಈ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಯವರು ಧರ್ಮಸ್ಥಳದಲ್ಲಿ ಒಂದು ಪತ್ರಿಕಾಗೋಷ್ಠಿ ಮಾಡ್ತಾರೆ. ಆ ಧರ್ಮಸ್ಥಳದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತಾಡಿರ್ತಕ್ಕಂಥ ಮಾತುಗಳಿಗೆ ನಾವು ಉತ್ತರ ಕೊಡಬೇಕಾದಂಥ ಒಂದು ಅನಿವಾರ್ಯತೆಯನ್ನು ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಯವರು ಸೃಷ್ಟಿ ಮಾಡಿದ್ದಾರೆ ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅಧಿಕಾರಿಯಾಗಿ ಪತ್ರಿಕಾಗೋಷ್ಠಿಯನ್ನು ನಡೆಸಿದ ಹಾಗೆ ಇರಲಿಲ್ಲ ಅದು. ಅವರು ಕಾಂಗ್ರೆಸ್ನ ಜಿಲ್ಲೆಯ ವಕ್ತಾರನ ರೀತಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ್ದಾರೆ ಎನ್ನುವಂಥ ನೇರ ಆಪಾದನೆಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಯಾಕೆ ಅಂತ ಹೇಳಿದರೆ, ಒಬ್ಬರು ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿಯವರು, IPS ಅಧಿಕಾರಿಯೊಬ್ಬರು ಮಾಡಿರ್ತಕ್ಕಂಥ ಪತ್ರಿಕಾಗೋಷ್ಠಿಯ ಯನ್ನು ಕಂಡಾಗ ಇದು ಯಾರೋ ಕಾಂಗ್ರೆಸ್ನ ವಕ್ತಾರರು ಮಾಡಿದ ರೀತಿಯಲ್ಲಿ ಇದು ಭಾಸ ಆಗ್ತಾ ಇತ್ತು. ಅವರು ಮಾಡಿರ್ತಕ್ಕಂಥ ಆರೋಪಗಳಲ್ಲಿ ನಾವು ಶಾಸಕರ ಮನೆಗೆ 3 ಜನ ಪೊಲೀಸ್ ಅಧಿಕಾರಿಗಳನ್ನು ಕಳಿಸಿ ನೋಟಿಸ್ ಕೊಡಲಿಕ್ಕೆ ಹೋಗಿದ್ವಿ ಎನ್ನುವಂಥದ್ದು ಅವರ ಮೊದಲ ಆರೋಪ. ನನ್ನ ಮನೆಯಲ್ಲಿ CC camera ಇದೆ, ನನ್ನ ಮನೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಬೆಳಿಗ್ಗೆ ಬಂದಾಗ ಎಷ್ಟು ಜನ ಬಂದಿದ್ರು ಎನ್ನುವಂಥ ದಾಖಲಾತಿಗಳಿದೆ. ಪ್ರಾಯಶಃ ಇಷ್ಟು ಪರಿಜ್ಞಾನ ಇಲ್ಲದೆ ಒಬ್ಬರು SP ಅವರು ಯಾಕೆ ಈ ರೀತಿಯ ಸ್ಟೇಟ್ಮೆಂಟನ್ನು ಪತ್ರಿಕಾಗೋಷ್ಠಿಯಲ್ಲಿ ಮಾಡಿದ್ದಾರೆ ಎನ್ನುವಂಥದ್ದು ನನಗೆ ಗೊತ್ತಿಲ್ಲ. ಅವತ್ತು ಸುಮಾರು 15ಕ್ಕೂ ಹೆಚ್ಚು ಪೊಲೀಸ್ನವರು ಬೆಳಿಗ್ಗೆ ನೋಟಿಸ್ ಕೊಡಲಿಕ್ಕೆ 3 ವಾಹನದಲ್ಲಿ ನನ್ನ ಮನೆಗೆ ಬಂದಿದ್ದರು. ಅಂದರೆ ಇದನ್ನು ಯಾಕೆ ಈ ರೀತಿ ತಿರುಗಿಸ್ತಕ್ಕಂಥ ಪ್ರಯತ್ನವನ್ನು SP ಅವರು ಮಾಡಿದ್ದಾರೆ ಎನ್ನುವಂಥದ್ದಕ್ಕೆ ಉತ್ತರವನ್ನು ಅವರು SP ಅವರು ಕೊಡಬೇಕಾಗಿದೆ. ಅವತ್ತು ನಾವು ನೋಟಿಸ್ ಕೊಡಲಿಕ್ಕೆ ಹೋಗಿದ್ವಿ. ಆ ಸಂದರ್ಭದಲ್ಲಿ ಜನ ಸೇರಿರುವ ಕಾರಣಕ್ಕೋಸ್ಕರ ನಾವು ಫೋರ್ಸನ್ನು ಹಾಕಬೇಕಾಯಿತು ಅಂತ ಹೇಳಿದರು. ಪ್ರಾಯಶಃ ಅವರು ಪೊಲೀಸ್ನ ಅಧಿಕಾರಿಗಳು ಸುಮಾರು 11, 11:30 ಒಳಗೆ ಸುಮಾರು 15ಕ್ಕಿಂತ ಹೆಚ್ಚು ಪೊಲೀಸ್ನವರು ಬಂದಿದ್ದರು. ಬಂದ ತಕ್ಷಣ ನೋಟಿಸ್ ಕೊಟ್ಟು ನಮ್ಮ ಜೊತೆ ನಿಮ್ಮನ್ನು ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತೇವೆ ಎನ್ನುವಂಥ ಮಾತನ್ನು ಹೇಳಿದರು. ಪ್ರಾಯಶಃ ನಮ್ಮೆಲ್ಲ ಮುಖಂಡರಿಗೆ ಕರೆ ಮಾಡಿದಾಗ ಅವರು ಒಂದೇ ಮಾತು ಹೇಳಿರ್ತಕ್ಕಂಥದ್ದು, ಅರೆಸ್ಟ್ ಮಾಡೋದಿದ್ರೆ ಕಾನೂನು ರೀತಿಯಲ್ಲಿ ಅರೆಸ್ಟ್ ಮಾಡಬೇಕು. ಯಾರೇ ಒಬ್ಬ ಅವನನ್ನು ಅರೆಸ್ಟ್ ಮಾಡಬೇಕಾದ್ರೆ ಅವರು ಅರೆಸ್ಟ್ ನೋಟಿಸ್ ಕೊಡಬೇಕು. ಯಾವ ಸಮಯದಲ್ಲಿ ಎಲ್ಲಿಂದ ನಾನು ಅರೆಸ್ಟ್ ಮಾಡ್ತಾ ಇದ್ದೇನೆ ಅನ್ನುವಂಥ ನೋಟಿಸನ್ನು ಕೊಡಿ, ಕೊಟ್ಟು ಅರೆಸ್ಟ್ ಮಾಡಿ ಅನ್ನುವಂಥದ್ದನ್ನು ಹೇಳಿತ್ತು. ಆದರೆ ಅವರು ಸಂಜೆ 7 ಗಂಟೆಯವರೆಗೂ ಯಾವುದೇ ರೀತಿಯಾಗಿರ್ತಕ್ಕಂಥ ನೋಟಿಸನ್ನು ಕೊಡದೆ ಸಂಜೆ 7 ಗಂಟೆಯವರೆಗೂ ನಮ್ಮ ಜೊತೆ ಬರಬೇಕೆನ್ನುವಂಥ ಆಗ್ರಹವನ್ನು ಮಾಡಿ ಕಾನೂನು ರೀತಿಯಲ್ಲಿ ಅವರು ಆ ಪ್ರಕ್ರಿಯೆಯನ್ನು ಮಾಡದೆ ಅಸಂವಿಧಾನಿಕವಾಗಿರ್ತಕ್ಕಂಥ ರೀತಿಯಲ್ಲಿ ವರ್ತನೆ ಮಾಡಿರೋ ಕಾರಣಕ್ಕೋಸ್ಕರನೇ ಅವತ್ತು 7 ಗಂಟೆಯವರೆಗೆ ಅವರು ನಮ್ಮ ಮನೆಯಲ್ಲಿ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ದೌರ್ಜನ್ಯವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಪ್ರಾಯಶಃ ಅವರು ಒಂದು ಮನೆಯಲ್ಲಿ ಜನ ಸೇರಿದ್ದಾರೆ ಎನ್ನುವ ಕಾರಣಕ್ಕೋಸ್ಕರ ಪೊಲೀಸ್ ಫೋರ್ಸನ್ನು ಹಾಕ್ತಾರೆ ಅಂತ ಆದರೆ ಇಲ್ಲಿರ್ತಕ್ಕಂಥ ಸಂಸದರು ಇರ್ಬೋದು, ಇಲ್ಲಿರ್ತಕ್ಕಂಥ MLAಗಳಿರ್ಬೋದು, ನಮ್ಮೆಲ್ಲ ಮನೆಗಳಲ್ಲಿ ದಿನ ನೂರಾರು ಜನ ಸಾರ್ವಜನಿಕರು ಬಂದು ಸೇರ್ತಾರೆ. ಆ ಸಂದರ್ಭದಲ್ಲಿ ಇವರು ಪ್ರೊಟೆಕ್ಷನ್ಗೆ ಪೊಲೀಸ್ ಫೋರ್ಸನ್ನು ಹಾಕ್ತಾರಾ? ಒಬ್ಬ SP ಆಗಿ ಈ ರೀತಿ ಅಸಂವಿಧಾನಿಕವಾಗಿರ್ತಕ್ಕಂಥ ಒಂದು ಕಾಂಗ್ರೆಸ್ನ ವಕ್ತಾರ ರೀತಿಯಲ್ಲಿ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡ್ತಾರೆ ಅಂತ ಹೇಳಿದರೆ ಇದಕ್ಕೆ ಯಾವ ರೀತಿಯಾಗಿರ್ತಕ್ಕಂಥ ಉತ್ತರವನ್ನು ಕೊಡಬೇಕಾಗ್ತದೆ? SP ಅವರು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ, ನಾವು ರಸ್ತೆ ಕಿರಿದಾಗಿತ್ತು, 20 ಫೀಟ್ ಅಗಲ ಇದ್ದ ರಸ್ತೆ ಇತ್ತು, ಆ ಕಾರಣಕ್ಕೋಸ್ಕರ ನಾವು ಸಂಜೆ ಹೊತ್ತಿಗೆ 7 ಗಂಟೆಗೆ ಪೊಲೀಸ್ ಫೋರ್ಸನ್ನು ವಿಡ್ರಾ ಮಾಡಿದ್ವಿ ಅಂತೇಳಿ. ಒಬ್ಬ SP ಅವರಿಗೆ ಇಂತಹ ಸಾಮಾನ್ಯ ಪರಿಜ್ಞಾನ ಇಲ್ಲ ಅಂತ ಹೇಳಿದರೆ, ಒಬ್ಬ ಅಪರಾಧಿ ನಿಜವಾಗ್ಲೂ ಅಪರಾಧಿಯನ್ನು ಹಿಡೀಲಿಕ್ಕೆ ಬಂದಿದ್ರೆ ಅಲ್ಲಿ ಮಾರ್ಗ ಸರಿ ಇಲ್ಲ ಅಂತ ಹೇಳಿ ಬಿಟ್ಟು ಹೋಗ್ತಾರ? ಮಾರ್ಗ ಚಿಕ್ಕದು ಅಂತ ಹೇಳಿ ಬಿಟ್ಟು ಹೋಗುವಂಥ ಪರಿಸ್ಥಿತಿ ಇದೆಯಾ? ಹಾಗಾದರೆ ನಿಮ್ಮ ಉದ್ದೇಶ ಏನು? ಯಾವ ಉದ್ದೇಶಕ್ಕೆ ನೀವು ಬಂದಿರೋದು? ಅದರ ನಂತರ ಮುಂದುವರೆದು ಹೇಳ್ತಾರೆ, ನಾವು ಪೊಲೀಸ್ ಫೋರ್ಸ್ ವಿಡ್ರಾ ಮಾಡಲಿಕ್ಕೆ ನನಗೆ ಒಬ್ಬರು ಜನಪ್ರತಿನಿಧಿ ಹೇಳಿದರು, ಆ ಕಾರಣಕ್ಕೋಸ್ಕರ ನಾವು ಬಿಟ್ಟು ಹೋದ್ವಿ ಅಂತೇಳಿ. ನನಗೆ ಸ್ಪಷ್ಟಪಡಿಸಬೇಕು SP ಅವರೇ, ನೀವು ಕಾಗಕ್ಕನ ಕಥೆಯನ್ನು ನಮಗೆ ಹೇಳಬೇಡಿ. ನೀವು IPS ಬರೆದು ಪಾಸಾಗಿ ಇವತ್ತು ಈ ಜಿಲ್ಲೆಯ ವರಿಷ್ಠಾಧಿಕಾರಿ ಆಗಿರ್ತಕ್ಕಂಥವ್ರು. ಅಲ್ಲಿ ನಮ್ಮ ಮನೆಯಲ್ಲಿ ಅವತ್ತು ಗ್ರಾಮ ಪಂಚಾಯತ್ ಸದಸ್ಯರಿದ್ದರು, ಅವರು ಜನಪ್ರತಿನಿಧಿಗಳು. ತಾಲೂಕ್ ಪಂಚಾಯತ್ ಸದಸ್ಯರಿದ್ದರು, ಅವರು ಜನಪ್ರತಿನಿಧಿಗಳು. ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಿದ್ದರು, ಹಾಲಿನ ಸೊಸೈಟಿಯ ಅಧ್ಯಕ್ಷರುಗಳಿದ್ದರು, ಶಾಸಕರಿದ್ದರು, ವಿಧಾನ ಪರಿಷತ್ ಶಾಸಕರಿದ್ದರು, ಸಂಸತ್ ಸದಸ್ಯರಿದ್ದರು. ನೀವು ನಿರ್ದಿಷ್ಟವಾಗಿ ಹೇಳಿ, ಇಂಥವರು ನನಗೆ ಸೂಚನೆ ಕೊಟ್ಟರು, ಆ ಕಾರಣಕ್ಕೋಸ್ಕರ ಬಿಟ್ಟು ಹೋದೆ ಅಂತೇಳಿ ಹೇಳಿದ್ರು. ಅದಕ್ಕೆ ಮತ್ತೆ ಉತ್ತರ ಕೊಡಬೇಕು. ಒಬ್ಬ ಅಪರಾಧಿಯನ್ನು ಅರೆಸ್ಟ್ ಮಾಡಲಿಕ್ಕೆ ಬಂದಾಗ ಜನಪ್ರತಿನಿಧಿ ಹೇಳಿದ ತಕ್ಷಣ ನೀವು ಬಿಟ್ಟು ಹೋಗುವುದಂತಾದರೆ ಅದು ಯಾವ ಕಾನೂನು ಅಂತ ಹೇಳುವಂಥದ್ದನ್ನು ಸಹ ನೀವು ಹೇಳಬೇಕು. ಈ ರೀತಿ ಈ ಕೇಸಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಮಾತನ್ನು ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ. ಆ ಜಾಗ ಸರ್ಕಾರಿ ಜಾಗವ ಖಾಸಗಿ ಜಾಗವ ಇನ್ನು ತನಿಖೆ ಹಂತದಲ್ಲಿದೆ ಅಂತೇಳಿ. ನಮ್ಮ SP ಅವರು ಯಾವ ಜಮಾನದಲ್ಲಿದ್ದಾರೆ ಅಂತ ನಾನೊಮ್ಮೆ ಕೇಳಬೇಕಾಗ್ತದೆ. ಆ ಸ್ಪಾಟಿಗೆ ಹೋದವರು ತಹಶೀಲ್ದಾರು, ಆ ಸ್ಪಾಟಿಗೆ ಹೋಗಿರ್ತಕ್ಕಂಥವರು ಸರ್ಕಲ್ ಇನ್ಸ್ಪೆಕ್ಟ್ರು. ಇವತ್ತು ಕರ್ನಾಟಕ ಸರ್ಕಾರದ ಮೂಲಕ ದಿಶಾಂಕ್ ಆ್ಯಪ್ ಎನ್ನುವಂಥ ಒಂದು ಆ್ಯಪ್ ಇದೆ. ಆ ಆ್ಯಪ್ ಪ್ರತಿಯೊಬ್ಬ ತಹಶೀಲ್ದಾರ್ ಹತ್ರನೂ ಇದೆ, ಪ್ರತಿಯೊಬ್ಬ VA ಹತ್ರನೂ ಇದೆ, ಸರ್ವೇಯರ್ ಹತ್ರನೂ ಇದೆ. ಆ ಜಾಗದಲ್ಲಿ ಹೋಗಿ ದಿಶಾಂಕ್ ಆ್ಯಪಲ್ಲಿ ನಿಂತರೆ ಇದು ಯಾವ ಸರ್ವೆ ನಂಬರ್, ಇದು ಯಾವ ಸರ್ಕಾರಿಯ ಖಾಸಗಿ ಅನ್ನುವಂಥದ್ದು ಬರ್ತದೆ. SP ಅವರು ಮೊನ್ನೆ ಒಂದು ವಾರ ಕಳೆದ ನಂತರ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾರೆ ಆ ಜಾಗ ಸರ್ಕಾರಿಯ ಖಾಸಗಿ ಅನ್ನುವಂಥದ್ದನ್ನು ವಿಚಾರಣೆ ಹಂತದಲ್ಲಿ ಇದೆ ಅಂತೇಳಿ. ಪ್ರಾಯಶಃ ಇಷ್ಟು ಸಾಮಾನ್ಯ ಜ್ಞಾನ ಒಬ್ಬ SP ಅವರಿಗೆ ಇಲ್ವಾ? ಈ ರೀತಿಯಾಗಿ ಒಟ್ಟು ಪತ್ರಿಕಾಗೋಷ್ಠಿಯ ಮೂಲಕ ಈ ಜಿಲ್ಲೆಯ ಕಾಂಗ್ರೆಸ್ಸಿಗರಿಗೋ ಅಥವಾ ರಾಜ್ಯದ ಮುಖ್ಯಮಂತ್ರಿಗಳಿಗೋ ಮೆಚ್ಚಿಸುವಂಥ ವ್ಯವಸ್ಥೆಯನ್ನು ಒಬ್ಬ ಕಾಂಗ್ರೆಸ್ ವಕ್ತಾರನ ರೀತಿಯಲ್ಲಿ ಈ ಜಿಲ್ಲೆಯ SP ಅವರು ಮಾಡಿರುವ ಕಾರಣಕ್ಕೋಸ್ಕರ ಇವತ್ತು ಪತ್ರಿಕಾಗೋಷ್ಠಿಯ ಮೂಲಕ ಈ ಒಂದಷ್ಟು ಅಂಶಗಳನ್ನು ಸ್ಪಷ್ಟಪಡಿಸಬೇಕಾಯಿತು ಎನ್ನುವಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇನೆ.